ಸ್ನೇಹಿತರೆ ನಮಸ್ಕಾರ. ನೀವು ಏನೇ ಮಾಡ್ಬೇಕಂದ್ರು ಕೆಲವೊಂದಿಷ್ಟನ್ನ ನಿಮ್ ಮನಸ್ಸಿನ ಇಟ್ಕೊಂಡಿರಿ. ಅವು ಏನೇನಪ್ಪಾ ಅಂತಂದ್ರೆ, ಮೊದಲನೇದು ಶಿಸ್ತು, ಅಂದ್ರೆ ಡಿಸಿಪ್ಲಿನ್. ನೋಡಪ್ಪ, ಮೋಟಿವೇಶನ್ ಅನ್ನೋದು ಗಾಳಿ ತುಂಬಿದಂಗ ಇರ್ತೈತಿ, ಆದ್ರ ಈ ಶಿಸ್ತು ಐತಲ್ಲ, ಅದು ನಿನ್ ಕೈ ಬಿಡಂಗಿಲ್ಲ. ಮೂಡಿಲ್ಲ ಅಂದ್ರೂ ಕೆಲಸ ಮಾಡೋದನ್ನ ಕಲಿಬೇಕು, ಅದೇ ಗೆಲುವಿನ ದಾರಿ. ಇನ್ನು ನಿನ್ನ ಅಪ್ಪ ಅಮ್ಮನ ಬಗ್ಗೆ ನೀನು ಬಹಳ ಕಾಳಜಿ ಮತ್ತು ಪ್ರೀತಿ ಇಟ್ಕೋಬೇಕು. ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದ್ಸಲ ನಿನ್ನ ಅಪ್ಪ ಅಮ್ಮನ ಮುಖ ನೋಡಪ್ಪ. ಅವ್ರು ಪಟ್ಟಿರೋ ಕಷ್ಟಕ್ಕ ನೀನು ಗೆದ್ದು ಉತ್ತರ ಕೊಡ್ಬೇಕು. ಈ ಜಗತ್ತಿಗೆ ನೀನು ಯಾರೋ ಒಬ್ಬ ಇರ್ಬೋದು, ಆದ್ರೆ ಅವ್ರಿಗೆ ನೀನೇ ಪ್ರಪಂಚ. ಒಂಟಿಯಾಗಿ ಹೋರಾಡೋದನ್ನ ಕಲಿ. ಏನೋ ಒಂಟಿಯಾಗಿ ಅದಿನಂತ ಬೇಜಾರ್ ಮಾಡ್ಕೋಬೇಡ. ನೆನಪಿರ್ಲಿ, ಕುರಿಗಳು ಮಾತ್ರ ಗುಂಪಿನಾಗ ಬರ್ತಾವ, ಆದ್ರೆ ಸಿಂಹ ಯಾವತ್ತಿದ್ರು ಸಿಂಗಲ್ ಆಗೇ ಬರೋದು. ನುಗ್ಗಿ ಮುಂದೆ ನಡಿ. ಸ್ವಲ್ಪ ಮೌನಾಗಿರುವುದನ್ನ ಸ್ವಲ್ಪ ಕಲಿತ್ಕೋ. ನಿನ್ ಬಗ್ಗೆ ಕೆಟ್ಟದಾಗಿ ಮಾತಾಡೋರಿಗೆ ಬಾಯಿ ಮಾತಿಂದ ಉತ್ತರ ಕೊಡೋಕೆ ಹೋಗ್ಬೇಡ. ಸುಮ್ನೆ ಕೆಲಸ ಮಾಡ್ತಾ ಇರು. ರಿಸಲ್ಟ್ ಹಬ್ಬ ಮಾಡ್ಬೇಕು. ನಿನ್ನನ್ನು ಅವಮಾನ ಮಾಡಿದವರೇ ನಿನ್ನನ್ನು ಸನ್ಮಾನ ಮಾಡೋ ಹಂಗ ಬೆಳಿಬೇಕು. ಯಾವತ್ತೂ ಪಿಟ್ಟಾಗಿರು, ಅಂದ್ರೆ ಯಾವತ್ತೂ ನಿನ್ನ ದೇಹವನ್ನು ಫಿಟ್ಟಾಗಿ ಇಟ್ಕೊಂಡಿರು. ದೇಹ ದಂಡಿಸೋದು ಕಷ್ಟ ಅನ್ಸ್ತೈತಿ ಅಷ್ಟ, ಆದ್ರೆ ಮುಂದೊಂದ್ ದಿನ ಹಾಸ್ಪಿಟಲ್ ಬೆಡ್ ಮೇಲೆ ಮಲಗಿ ನರಳೋದಕ್ಕಿಂತ ಈಗ ಜಿಮ್ನಾಗ ಬೆವರು ಸುರಿಸೋದು ಸಾವಿರ ಪಾಲ್ ಮೇಲಪ್ಪ. ನಿನ್ನ ಆರೋಗ್ಯ ನಿನ್ ಕೈಯಾಗ ಐತಿ. ಏನ ಮಾಡಿದ್ರು ಫೋಕಸ್ ಲಿಂದ ಮಾಡು. ಕುದುರೆಗೆ ಯಾಕೆ ಕಣ್ಪಟ್ಟಿ ಕಟ್ತಾರ ಗೊತ್ತೇನ್ರಿ? ಅದು ಅಕ್ಕಪಕ್ಕ ನೋಡದೆ ಬರೀ ಗುರಿ ಕಡೆ ಓಡ್ಲಿ ಅಂತ. ನೀನು ಅಷ್ಟೇ, ಜನರ ಮಾತು ಬಿಡು, ಬರೀ ನಿನ್ನ ಗುರಿ ಕಡೆ ನೋಡು. ಫೋಕಸ್ ತಪ್ಪಿದ್ರೆ ಫಿನಿಶಿಂಗ್ ಲೈನ್ ಸಿಗಂಗಿಲ್ಲ. ಇನ್ನೊಂದ್ ಮಾತು ಹೇಳ್ತೀನಿ ಕೇಳು, ರೊಕ್ಕದ ಬೆಲೆ ತಿಳ್ಕೊಂಡಿರು. ಯಾಕಂದ್ರೆ ದುಡ್ಡಿದ್ರೆ ಎಲ್ಲಾ ಸಿಗಂಗಿಲ್ಲ ಅಂತಾರ. ಆದ್ರೆ ನೆನ್ಪಿಡು ಗೆಳೆಯ, ದುಡ್ಡಿಲ್ಲ ಅಂದ್ರೆ ಇಲ್ಲಿ ನಿನಗೆ ಬೆಲೆನೂ ಸಿಗಂಗಿಲ್ಲ. ಪ್ರೀತಿ ಹಸಿವನ್ನ ನೀಗ್ಸಂಗಿಲ್ಲ. ರೊಕ್ಕ ಬೇಕೇ ಬೇಕು. ದುಡಿ, ಸ್ವಾವಲಂಬಿಯಾಗಿ ಬದುಕು. ಸುಳ್ಳು ಗೆಳೆಯರನ್ನ ಮೊದಲು ಪತ್ತೆ ಹಚ್ಚು. ಯಾಕಂದ್ರೆ ಜೇಬ್ನಾಗ ರೊಕ್ಕ ಇದ್ದಾಗ ಬರೋರು ಗೆಳೆಯರಲ್ಲ, ಅವರು ಜೋಕರ್ಸ್. ಕಷ್ಟದಾಗ ಯಾವ ಗಂಡುಗಲಿ ನಿನ್ ಜೊತೆ ನಿಲ್ತಾನೋ ಅವನೇ ನಿನ್ ಬಂಧು. ಕ್ವಾಂಟಿಟಿ ಬೇಡಪ್ಪ, ಕ್ವಾಲಿಟಿ ಫ್ರೆಂಡ್ಸ್ ಇರ್ಲಿ. ಯಾವತ್ತೂ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ. ಈಗ ಮಜಾ ಮಾಡಿದ್ರೆ ಮುಂದ್ ಜೀವನ ಪೂರ್ತಿ ಕಷ್ಟ ಪಡಬೇಕಾಗ್ತೈತಿ. ಆದ್ರೆ ಈಗ ಕಷ್ಟ ಪಟ್ರೆ ಮುಂದಿನ ಜೀವನ ರಾಜ ತರ ಇರ್ತೈತಿ. ಚಾಯ್ಸ್ ನಿಂದು, ಇವತ್ತ ಎಚ್ಚೆತ್ಕೋ. ಇಷ್ಟೆಲ್ಲ ಹೇಳಿನಿ, ಆದ್ರೂ ನಿನ್ ಛಲ ನಿನ್ ಬಡಕ್ ಹೋಗ್ಬೇಡ. ಒಂದ್ ಹನಿ ಇನ್ನೊಂದು ಹನಿ ಹನಿಯಾಗಿ ಬೀಳೋ ನೀರು ಕಲ್ಲನ್ನ ಹೊಡಿತೈತಿ ಅಂದ್ರ ಅದು ತನ್ನ ಶಕ್ತಿ ಅಲ್ಲ, ಅದು ಸತತವಾಗಿ ಬೀಳೋ ಪ್ರಯತ್ನದಿಂದ. ಒಂದೇ ದಿನಕ್ಕ ಸುಲಭ ಬೇಡ, ನಾಳೆ ನಿನ್ನದ ದಿನ. ಇವನ್ನೆಲ್ಲ ನಿನ್ ಪಾಲಿಸು, ನಿನ್ ಜೀವನದಾಗ ನೀನ್ ಉದ್ಧಾರ ಆಗ್ತಿ.